ಫೈನಲಿ ಎಲ್ಲ ಗೆಳೆಯರು ಕೂಡಿ ಮೈಸೂರಿಗೆ ಹೋಗ್ಬೇಕಂತ ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ. ಮೈಸೂರಿಗೆ ಹೊಂಟೇ ಬಿಟ್ಟಿವಿ ನೋಡ್ರಿ. ಬನ್ನಿ ಒಂದು ಸೆಲ್ಫಿ ವಿಡಿಯೋನ ತಗೊಳ್ಳೋಣ. ಹಂಗೆ ಸೆಲ್ಫಿ ವಿಡಿಯೋ ಮಾಡಿಕೊಂಡು ಹಾಗೆ ಹೋಗುವಾಗ ಬಂದೇ ಬಿಡ್ತು ನೋಡ್ರಿ ನಮ್ಮ ಇಂಡಿ ತಾಲೂಕು. ಹಂಗೆ ಇಂಡಿಯಲ್ಲಿ ಬಂದೇ ಬಿಟ್ವಿ. ಇಂಡಿಯಲ್ಲಿ ಬಸವೇಶ್ವರ ಸರ್ಕಲ್ ಇದೆ. ಸರ್ಕಲ್ನ ಸುತ್ತಕೊಂಡು ಹಂಗೆ ಹೋಗುವಾಗ ನಮ್ಮ ಇಂಡಿಯಲ್ಲಿ ಒಂದು ಹೊಸ ಉಡುಪಿ ಪ್ಯಾಲೇಸನ್ನು ಕಟ್ಟಿದ್ದಾರೆ. ನೋಡಿ ಹೆಂಗಿದೆ ಅಂತ, ತುಂಬ ಡೆವಲಪ್ ಆಗಿದೆ ನಮ್ಮ ಇಂಡಿ. ನೋಡ್ರಿ ಲೈಟ್ ಕಂಬ ಗಿಂಬ ಹೆಂಗೆ ಕಾಣ್ತಾ ಇದ್ದಾವೆ. ಇಂಡಿಯಿಂದ ರೈಲ್ವೆ ಸ್ಟೇಷನ್ನು ಒಂದು 5 ಕಿಲೋಮೀಟ್ರ್ ಇದೆ. ಸೊ 5 ಕಿಲೋಮೀಟ್ರ್ ಬಂದೇ ಬಿಟ್ವಿ ನೋಡ್ರಿ. ಇಲ್ಲಿಂದ ಒಂದು ಬೈಪಾಸ್ ಇದೆ. ಬೈಪಾಸ್ನ ಹೊಡ್ಕೊಂಡು ಹೋದರೆ ನಮ್ಮ ಇಂಡಿಯಾ ರೋಡ್ ರೈಲ್ವೆ ಸ್ಟೇಷನ್ ಬರುತ್ತದೆ. ಬನ್ನಿ ಮುಂದೆ ಏನೇನಾಗುತ್ತದೆ ಎಲ್ಲ ತೋರಿಸ್ತೀವಿ. ಹಾಗೆ ಮಾತಾಡ್ಕೊಂಡು ಹೋಗುವಾಗ ಬಂದೇ ಬಿಡ್ತು ನೋಡ್ರಿ ನಮ್ಮ Indi road railway station. Indi ತಾಲೂಕಿಂದ ಮೈಸೂರಿಗೆ ಎಷ್ಟು ಟಿಕೆಟ್ ಇದೆ ಅಂತ ನಾವು ನೋಡ್ಕೊಂಡು ಹೋಗೋಣ ಬನ್ನಿ, ಒಳಗಡೆ ಹೋಗೋಣ.
ರೈಲು ಗಾಡಿ ಸಂಖ್ಯೆ 0766 ರಾಯಚೂರಿನಿಂದ ವಿಜಯಪುರ ಹೋಗುವ ಗಾಡಿ ಸಂಖ್ಯೆ 0766 ಪ್ಯಾಸೆಂಜರ್ ಸ್ಪೆಷಲ್ ಪ್ಲಾಟ್ಫಾರ್ಮ್ on platform number Vijayapura ಹೋಗುವ ಪ್ಯಾಸೆಂಜರ್
10 ರೂಪಾಯಿ ಇಲ್ಲ.
ಪ್ಲಾಟ್ಫಾರ್ಮ್ ನಂಬರ್ ಬಂದು ಸೇರಿದೆ. ಗಾಡಿ ಸಂಖ್ಯೆ 0764 ರಾಯಚೂರು ಸೆ ವಿಜಯಪುರ को जाने वाली पैसेंजर पूरा पेमेंट करो। Your attention please. Train number 0764 Raichur to Vijayapura passenger.
ಸಾರಿ, ನಮ್ಮ ಹತ್ರ 10 ರೂಪಾಯಿ ಚೇಂಜ್ ಇರಲಿಲ್ಲ. ಆಮೇಲೆ ಕೊಡಿ ಅಂತ ಹೇಳ್ತಾ ಇದ್ರು ಬಾಸು. ನಾವು ಆಮೇಲೆ ತಂದು ಕೊಟ್ಟೇ ಬಿಟ್ವಿ. ಹೋಗ್ತೀವಿ, ಓಕೆ ಬಾಯ್,
ಹೋಗ್ಬರಿ, ಒಳ್ಳೇದಾಗಲಿ. ನಿಮ್ಮ ಪಯಣ ಸುಖಕರವಾಗಿರಲಿ.
Thank you. Basava express ಬರುತ್ತೆ ಅಂತ ಕಾಯ್ತಾ ಕೂತ್ಕೊಂಡಿದ್ವಿ. ಈ ಕಡೆ ಸೊಲಾಪುರಿಂದ ಒಂದು ಟ್ರೈನ್ ಬಂದ್ಬಿಡ್ತು ನೋಡ್ರಿ. ಈ ರೈಲ್ವೆ ಪೂರ್ತಿಯಾಗಿ ಮುಗಿಯುವಷ್ಟರಲ್ಲಿ ನಮ್ಮ basava express ಎಂಟ್ರಿ ಕೊಟ್ಟೇ ಬಿಡ್ತು. ಟ್ರೈನ್ ಬಂದ ತಕ್ಷಣ ದಶರಥ್ ಅವರು ಒಂದು ಸೀಟ್ ಹಿಡ್ದೇ ಬಿಟ್ರು. ನಾವು ಮೇಲೆ ಹೋಗಿ ಕೂತ್ಕೊಂಡ್ಬಿಟ್ವಿ.
ಎಷ್ಟು ಗಂಟೆ ಕಾಮಿಡಿ ಅನ್ಕೊಳ್ಳಿ. ಈಗ ನಮ್ಮ ಅಸಲಿ ಭಾಷೆ ಸ್ಟಾರ್ಟ್ ಆಗುತ್ತೆ. ಇದರಲ್ಲಿ ಎಷ್ಟು ರಶ್ ಇದೆ ಅಂದರೆ, ತೆನ್ನಳಿಯ ನಮ್ಮ ಇಬ್ಬರು ಫ್ರೆಂಡ್ ಕೂಡ ಸಿಕ್ಕಿದ್ರು ನಮ್ಮ ಟ್ರೈನಲ್ಲಿ. ನಾವು ಮೈಸೂರಿಗೆ ಈ ಟ್ರೈನಲ್ಲಿ ಇಬ್ಬರೇ ಹೊರಟಿರೋದು. ಅಂದರೆ ನಮ್ಮ ಜಾಗಕ್ಕೆ ಹೊರಟಿರೋದು ಇಬ್ಬರೇನೆ. ಇವರು ಮುಂಬೈಗೆ ಹೊರಟಿದ್ದಾರೆ ತೆನಾಳಿಯವರು. ಸೊ ಇವ್ರ ಜೊತೆ ಒಂದಿಷ್ಟು ಮಾತುಕತೆ ಮುಗಿಸ್ಕೊಂಡು, ದಸರಾದೊಂದೇನೋ ಪರ್ಸ್ನಲ್ ಮಾತಿತ್ತು ಅನ್ಕೊತೀನಿ. ಸೊ ಮಾತುಕತೆ ಮುಗಿಸ್ಕೊಂಡು ಹಂಗೆ ಸೋಲಾಪುರ್ಗೆ ಎಂಟ್ರಿ ಕೊಟ್ಟೇ ಬಿಟ್ಟಿವಿ ನೋಡ್ರಿ.
ಸೊಲಾಪುರಲ್ಲಿ 4 ಜನ ಟೀ ಕುಡ್ಕೊಂಡು, ನಾನು ಟೀ ಕುಡಿಯಲ್ಲ ಕುಡಿಯಲ್ಲ ಅಂದು ಫೋರ್ಸ್ ಮಾಡಿ ನನ್ನನ್ನು ಟೀ ಕುಡಿಸಿದ್ರು. ಫ್ರೆಂಡ್ಸ್ ಎಲ್ಲ ಟೀ ತಗೋ ತಗೋ ಅಂದರೆ ಇಲ್ಲ ಅನ್ನೋಕ್ಕಾಗುತ್ತಾ? ಸೊ ನಾನು ಒಂದು ಟೀ ತೊಗೊಂಡೇ ಬಿಟ್ಟೆ. ಟೀ ಕುಡಿದು ಅವರನ್ನು ಬಾಯ್ ಹೇಳಿ ಅವ್ರನ್ನ ಕಳಿಸ್ಬಿಟ್ವಿ. ಸೊಲಾಪುರ್ ಬಿಟ್ಟು ಇನ್ನೂ ಅರ್ಧ ಗಂಟೆನೇ ಆಗಿಲ್ಲ, ಅಲ್ಲಿಂದ ಹಸಿವು ಆಗಕ್ಕೆ ಸ್ಟಾರ್ಟ್ ಆಗ್ಬಿಡ್ತು. ಮುಂದೆ ಗುಲ್ಬರ್ಗ ಹೋದ್ಮೇಲೆ ತುಂಬ ರಶ್ ಆಗುತ್ತೆ ಅಂತ ಹೀಗೆ ಬುತ್ತಿ ಬಿಚ್ಚಿ ಊಟ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ನಮಸ್ಕಾರ ಸ್ನೇಹಿತರೆ, ಫೈನಲಿ ನಾವು ಗಾಣಗಾಪುರ ರೀಚ್ ಆಗಿದ್ದೀವಿ. ಗಾಣಗಾಪುರಲ್ಲ, ಗಾಣಗಾಪುರ ರೀಚ್ ಆಗಿದ್ದೀವಿ. ನಾಳೆ 3 ಗಂಟೆಗೆ ಮೈಸೂರಲ್ಲಿ ಇರ್ತೀವಿ. ಸೊ ನಾವು ಇಂಡಿಯಿಂದ ಮೈಸೂರಿಗೆ ಹೋಗ್ತಾ ಇದ್ದೀವಿ. ಯಾಕಪ್ಪ ಅಂದರೆ ಗುರುವಂದನಾ ಕಾರ್ಯಕ್ರಮ ಇರೋದರಿಂದ ನಾನು ಮತ್ತು ದಶರಥ ಇಂಡಿಯಿಂದ ಹೊರಟಿದ್ದೀವಿ. ಬನ್ನಿ ಹೋಗೋಣ ಮೈಸೂರು. ದಶರಥ ನೋಡಿ ಹೆಂಗೆ ಕೂತಿದ್ದಾನೆ ಟ್ರೈನಲ್ಲಿ. ಇವಾಗ ಗಾಣಗಾಪುರಲ್ಲಿದ್ದೀವಿ. ಗಾಣಗಾಪುರಲ್ಲ ಯಾವ ಅದು? ಗುಡ್ಡಾಪುರ, ಗಾಣಗಾಪುರ ಸ್ಟೇಷನ್. ಸೊ ಗಾಣಗಾಪುರ ಸ್ಟೇಷನಲ್ಲಿದ್ದೀವಿ. ಗುಲ್ಬರ್ಗ ಬಂದಮೇಲೆ ಪೂರ್ತಿ ಟ್ರೈನ್ ರಶ್ ಆಗುತ್ತೆ.
ಫೈನಲಿ ಬೆಳಿಗ್ಗೆ ದೊಡ್ಡಬಳ್ಳಾಪುರ ರೈಲ್ವೆ ಸ್ಟೇಷನ್ಗೆ ತಲುಪಿದ್ದೀವಿ. ತುಂಬ ಖುಷಿ ಆಗ್ತಾ ಇದೆ. 10 ವರ್ಷಗಳ ಕಾಲ ಕಳೆದ ನಂತರ ನಾವು ಫಸ್ಟ್ ಟೈಮ್ ಟ್ರೈನಲ್ಲಿ ಕುಳಿತುಕೊಂಡು ಹೊರಟೇ ಇದ್ದೀನಿ. ಆ ದಸರಥ ಹೋಗಿರ್ಬೋದು ಅಲ್ಲಿ ಇಲ್ಲಿ ಸೋಲಾಪುರ ಅಂತ ಹೋಗಿರ್ತಾನೆ. ಸೊ ನಾನು ಕೂಡ ಇದೇ ಫಸ್ಟ್ ಟೈಮ್ ಟ್ರೈನಲ್ಲಿ ಹೋಗ್ತಾ ಇರೋದು 10 ವರ್ಷದ ನಂತರ. ನಮಗಂತೂ ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ, ಸೊ 10 ವರ್ಷದ ನಂತರ ನಾನು ಯಶವಂತಪುರ ಸ್ಟೇಷನ್ ನೋಡ್ತಾ ಇದ್ದೀನಿ. ತುಂಬ ಬದಲಾಗಿದೆ. ಸೊ ಮೊದಲು ಹೆಂಗಿತ್ತು ಹಂಗಿಲ್ಲ, ಡೇ ಬೈ ಡೇ ಚೇಂಜ್ ಆಗ್ತಾನೇ ಇದೆ. ನೋಡ್ತಾ ಇರ್ಬೋದು, ಇದು ಯಶವಂತಪುರ ಸ್ಟೇಷನ್ ಅಂತ.
ಮಂಡ್ಯ ಮದ್ದೂರಿಗೆ ಬಂದ ಮೇಲೆ ಮದ್ದೂರು ವಡೆ ತಿಂದೇ ಇರ್ತೀವ. ಸೊ ಮದ್ದೂರು ವಡೆ ತಿನ್ಬೇಕಂತ 50 ರೂಪಾಯಿ ಕೊಟ್ಟು 2 ಮದ್ದೂರು ವಡೆ ತೊಗೊಂಡ್ವಿ. 20 ರೂಪಾಯಿಗೆ ಒಂದು ಮದ್ದೂರು ವಡೆ, 50 ರೂಪಾಯಿ ಅಂದಮೇಲೆ 2 ಬರುತ್ತೆ, ಅಂದರೆ 10 ರೂಪಾಯಿ ವಾಪಸ್ ಬರುತ್ತೆ. ಸೊ ಮೈಸೂರಿಗೆ ಇಳಿತೀರಾ ಅಂದ್ಬಿಟ್ಟು ಆ 10 ರೂಪಾಯಿ ಆಮೇಲೆ ಕೊಡ್ತೀನಿ ಅಂತ ಹೋದ ಅಣ್ಣ. ಸೊ ಮೈಸೂರು ಬಂತು, ಇನ್ನೂ ಆ ಅಣ್ಣನೇ ಬರಲಿಲ್ಲ. ಸೊ ಈ ಥರ ನಿಮಗೂ ಕೂಡ ಆಗ್ತಾ ಇರುತ್ತೆ ಎಕ್ಸ್ಪೀರಿಯೆನ್ಸು. ಸೊ ನೀವು ಕೂಡ ಎಚ್ಚರವಾಗಿರಿ ಅಷ್ಟೇ. ತುಂಬ ವರ್ಷಗಳ ಕಳೆದ ಮೇಲೆ ಟ್ರೈನ್ ಒಳಗಡೆ ಕೂತು ಹೋಗುವುದೇ ಒಂದು ಸ್ವರ್ಗ. ಕೊನೆಗೂ Mysore ಜಂಕ್ಷನ್ಗೆ ಬಂದ್ವಿ. ಸೊ Mysore ರೈಲ್ವೆ ಸ್ಟೇಷನ್ ಮೇಲೆ ಕಾಲಿಡ್ತಿದ್ದಂತೆ ಒಂಥರ ಏನೋ ಹೊಸ ಕುತೂಹಲ. ಸೊ ತುಂಬ ಇಂಟ್ರೆಸ್ಟಿಂಗ್ ಆಗಿತ್ತು, ಯಾಕಂದರೆ ಟ್ರೈನ್ ಎಕ್ಸ್ಪೀರಿಯನ್ಸ್ ಕೂಡ ತುಂಬ ವರ್ಷಗಳ ನಂತರ ಮಾಡ್ತಾ ಇದ್ವಿ ನಾವು. ಸೊ ಇಲ್ಲಿ ಮೈಸೂರು ರೈಲ್ವೆ ಸ್ಟೇಷನ್ ಯಾವ ಥರ ಇದೆ ಅಂತ ನೀವು ನೋಡ್ಬೋದು. ಮೈಸೂರು ರೈಲ್ವೆ ಸ್ಟೇಷನ್ ಹೊರಗಡೆ ಹೋಗುವ ದಾರಿ ಇದು. ಸೊ ಇಲ್ಲಿ ಆಟೋಗಳು ಕೂಡ ಸಿಗ್ತವೆ. ನಮಗೆ ಆಟೋ ಅವಶ್ಯಕತೆ ಇರಲಿಲ್ಲ, ಆಮೇಲೆ ಆಟೋ ಹಿಡ್ಕೊಂಡು ಹೋಗ್ತಾ ಇದ್ವಿ. ಯಾಕಪ್ಪ ಅಂದರೆ ನಮ್ಮ ಫ್ರೆಂಡ್ಸ್ ಎಲ್ಲ ಚಾಮುಂಡಿ ಬೆಟ್ಟಕ್ಕೆ ಹೋಗೋ ಪ್ಲ್ಯಾನ್ ಮಾಡಿದ್ರು. ಸೊ ಹಂಗಾಗಿ ನಾವು CBT bus ಸ್ಟ್ಯಾಂಡ್ಗೆ ಹೋಗೋಕ್ಕೆ ಆಟೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.